ಕ್ರೀಡೆ ಆರೋಗ್ಯಕ್ಕೆ ಹಿತಕರವಾಗಿದ್ದು ತಾಲೂಕಿನ ಕ್ರೀಡಾಪಟುಗಳು ಹೆಚ್ಚಿನ ಸಾಧನೆ ಮಾಡಬೇಕೆಂದು ಪುರಸಭೆ ಸದಸ್ಯ ಐಡಿಯಾ ವೆಂಕಟೇಶ್ ತಿಳಿಸಿದರು. ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಏಪ್ರಿಲ್ ಎರಡರಿಂದ ಆರರವರೆಗೆ ನಡೆಯುತ್ತಿರುವ ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ಪಂದ್ಯಾವಳಿ ಉದ್ಘಾಟಿಸಿ ಕ್ರೀಡಾಪಟುಗಳಿಗೆ ಶುಭ ಕೋರಿ ಮಾತನಾಡಿದರು. ತಾಲೂಕಿನಲ್ಲಿ ಹಲವಾರು ಯುವಕ ಯುವತಿಯರು ವಿವಿಧ ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಕೆಲವು ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಅವರ ಪ್ರತಿಭೆಗಳನ್ನು ಹೊರತರಲು ಸಾಧ್ಯವಾಗಿದೆ. ಎಲ್ಲಾ ವಯೋಮಾನದವರು ಅವರ ಆಸಕ್ತಿ ವಿಷಯಗಳಿಗೆ ಅನುಗುಣವಾಗಿ ಪ್ರೋತ್ಸಾಹಿಸಬೇಕು ಹಾಗೂ ಎಲ್ಲಾ ರೀತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು.
ಎಲ್ಲರಿಗೂ ಶುಭವಾಗಲಿ. ಕ್ರೀಡೆಗೆ ಒತ್ತು ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಾಶಯ ಕೋರ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಮಾತನ್ನು.
ಜಿಮ್ ಯಶವಂತ್, ತಾರಕ ಫಂಕ್ಷನ್ ಹಾಲ್ ಮಾಲೀಕ ಕುಮಾರ್ ರವರು ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಿ ಶುಭ ಕೋರಿ ಮಾತನಾಡಿದರು. ಕ್ರೀಡಾಸಕ್ತರು, ಮುಖಂಡರು, ಹಲವು ತಂಡಗಾರರು ಈ ವೇಳೆ ಉಪಸ್ಥಿತರಿದ್ದರು.
ಇದ್ದಾರೆ, ಒಂಥರ ಖುಷಿ ಆಗುತ್ತೆ. ಈ ಹುಡುಗರಿಗೆ ಉತ್ಸಾಹ ಮಾಡ್ತಾ ಇದ್ದಾರೆ, ಆಡಲಿ, ಹಿಂಗೆ ಕಾರ್ಯಕ್ರಮಗಳು ಒಂದೊಂದು ಒಂದೊಂದು ಚೆನ್ನಾಗಿ ಬರಲಿ ಅಂತ. ದಯವಿಟ್ಟು ಯಾರೂ ಜಗಳ ಗಿಗಳ ಏನು ಮಾಡ್ಕೊಳ್ದಲೆ ಚೆನ್ನಾಗಿ ಆಡಿ ವಿನ್ನರ್ ಆಗಿ ಇದಾಗಲಿ ಅಂತ ನನ್ನ ಆಸೆ.
ತಾಲೂಕಲ್ಲಿ ಈ ಥರ ಎಲ್ಲ ಮಾಡ್ತಾರೆ. ನಮ್ಮ ವೆಂಕಟೇಶಣ್ಣವರು ಪ್ರೋತ್ಸಾಹ ಕೊಡ್ತಾರೆ. ನಮ್ಮ ಕಡೆಯಿಂದ ನಾವು ಏನು ಬೇಕೋ ಅದನ್ನು ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಾಗಲಿ.
ಚೆನ್ನಾಗಿ ಬಾಳಿಸೆ ಎಸೆಮ ಎಸೆಮ ಬೇಗ ಮಾಡಿ.
ನೀವು ಓಡ್ತೀರಾ? ನೀವು ಓಡ್ತೀರಾ? ನೀವು ಓಡ್ತೀರ ಇಲ್ಲ ತಾನೆ?
ಈ ದಿನ ಏಪ್ರಿಲ್ ಎರಡರಿಂದ ಏಪ್ರಿಲ್ ಆರರವರೆಗೆ ಒಂದು ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ಅಂತ ಒಂದು ಕ್ರೀಡೆಯನ್ನು, ಕ್ರಿಕೆಟ್ ಟೂರ್ನಿಮೆಂಟನ್ನು ಆಯೋಜಿಸ್ಕೊಂಡಿದ್ದೀವಿ. ಈ ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜಿಸೋಕ್ಕೆ ಮುಖ್ಯ ಕಾರಣ ಏನಂದರೆ, ಕ್ರೀಡೆ ಉಳಿಬೇಕು ಅನ್ನೋ ಉದ್ದೇಶದಿಂದ ಈ ನಮ್ಮ ತಾಲೂಕಿನ ಎಲ್ಲ ಯುವ ಜನತೆಗೆ ಒಂದು ಒಳ್ಳೆಯ ಸಂದೇಶ ಹೋಗಲಿ ಅಂದ್ಕೊಂಡು ತಾಲೂಕಿನ ಹದಿನಾಲ್ಕು ತಂಡ, ಅಂದರೆ ನಮ್ಮ ತಾಲೂಕಲ್ಲಿರುವ ಹಳ್ಳಿಗಳಿಂದ ಕಡಿಮೆ ಒಂದು ಟೋಟಲ್ ಹದಿನಾಲ್ಕು ಹಳ್ಳಿಗಳಿಂದ ಒಂದು ಹದಿನಾಲ್ಕು ಟೀಮ್ಗಳು ಸೆಲೆಕ್ಟ್ ಆಗಿದ್ದಾವೆ. ಅದೊಂದು ಉತ್ತೇಜನ ಕೊಡೋ ಒಂದು ಇದರಿಂದ ಒಂದು ಒಳ್ಳೆ ಕ್ರಿಕೆಟ್ ಆಯೋಜನೆ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಮ್ಮ ತಾಲೂಕಿನ ಎಲ್ಲ ಜನತೆ ಒಂದು ಸಹಕಾರ ಎಲ್ಲ ಭರ್ಪೂರವಾಗಿದೆ. ಹತ್ತನೇ ತಾರೀಕು ಫೈನಲ್ ಪಂದ್ಯಾವಳಿ ಇರೋದ್ರಿಂದ ತಾಲೂಕಿನ ತಾಲೂಕಿನಾದ್ಯಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನ ಆಗಮಿಸಬೇಕು. ಆಗ ಫೈನಲ್ ದಿವಸ ನಮ್ಮ ತಾಲೂಕಿನ ಉದ್ಯಮಿಗಳು, ರಾಜಕೀಯ ಮುಖಂಡರುಗಳು ಬಹಳ ಜನ ಬಂದು ಉತ್ಸಾಹಿಸ್ತಾರೆ. ಇದನ್ನು ನಮ್ಮ ತಾಲೂಕಿನ ಎಲ್ಲ ಜನತೆಯನ್ನು ಬಂದು ಬೆಂಬಲಿಸಬೇಕೆಂದು ಈ ಮೂಲಕ ಎಲ್ಲರನ್ನು ಕೇಳಿಕೊಳ್ಳುತ್ತೇನೆ.